ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ ವಿರೋಧಿಸಿ ರೈತರಿಂದ ಬೃಹತ್ ಪ್ರತಿಭಟನೆ. ಕೊಚ್ಚೆಯಾಗಿರುವ ಪರ್ಯಾಯ ಬಸ್ ನಿಲ್ದಾಣದ ಹೊಂಡಗುಂಡಿ ಮುಚ್ಚಲು ಪ್ರಯಾಣಿಕರಿಂದ ಆಗ್ರಹ. ಯಲ್ಲಾಪುರ ತಾಲೂಕಿನ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರಕಟ ಮಾಡಿರುವ ಬಿಇಒ ಎನ್ಆರ್ ಹೆಗಡೆ. ಕಾರ್ಯನಿರ್ವಾಹಕ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆ. ಅರಣ್ಯ ಅತಿಕ್ರಮಣದಾರರ ಬಗ್ಗೆ ರಾಜ್ಯ ಸರ್ಕಾರ ತನ್ನ ನಿಲುವನ್ನು ಕೇಂದ್ರಕ್ಕೆ ಸ್ಪಷ್ಟಪಡಿಸಬೇಕು. ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್. ಜಿಲ್ಲೆಯ ನಾಲ್ಕು ಉತ್ತಮ ಶಿಕ್ಷಕರಿಗೆ ಪಾಂಡುರಂಗ ಪ್ರಶಸ್ತಿ ಪ್ರಕಟ ಮಾಡಿದ ಅರುಣೋದಯ ಸಂಸ್ಥೆ. ಯಲ್ಲಾಪುರ ರಸ್ತೆಯಲ್ಲಿ ಚಿರತೆ ಪ್ರತ್ಯಕ್ಷ, ಬೆಚ್ಚಿ ಬಿದ್ದಿರುವ ಗ್ರಾಮಸ್ಥರು.
ರೈತರ ಕೃಷಿ ಪಂಪುಗಳಿಗೆ ಆಧಾರ್ ಜೋಡಣೆ ವಿರೋಧಿಸಿ ಹಾಗೂ ಕೃಷಿ ಕೊಳವೆ ಬಾವಿಗಳಿಗೆ ಎಚ್ಪಿ ಸೆಟ್ ಸ್ವಂತ ಖರ್ಚಿನಲ್ಲಿ ವಿದ್ಯುತ್ ಪಡೆಯಬೇಕೆಂದ ಸರ್ಕಾರದ ನೀತಿ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಸಿರ್ಸಿ ಹೆಸ್ಕಾಂ ಕಚೇರಿ ಮುಂದೆ ರೈತ ಮುಖಂಡ ರಾಘು ನಾಯ್ಕ್ ಕಿರುವತ್ತಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಸೆಟ್ಗಳಿಗೆ ಆಧಾರ್ ಜೋಡಣೆಯನ್ನ, ರೈತರ ಕೃಷಿ ಪಂಪ್ ಸೆಟ್ಗಳಿಗೆ ಆಧಾರ್ ಜೋಡಣೆಯನ್ನ, ವಿದ್ಯುತ್ ಖಾಸಗೀಕರಣ ನೀತಿಯನ್ನ, ವಿದ್ಯುತ್ ಖಾಸಗೀಕರಣ.
ಈ ಆಧಾರ್ ಜೋಡಣೆ ವಿರೋಧಿಸಿ ಏನು ಮೊನ್ನೆ ಸಿದ್ದರಾಮಯ್ಯನ ಸರ್ಕಾರ ಆ ಅವಿವೇಕಿ ಜಾರ್ಜ್ ಅನ್ನೋ ಮಂತ್ರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕೃಷಿ ಪಂಪ್ಸೆಟ್ಗಳಿಗೆ ತಗಲುವ ವೆಚ್ಚವನ್ನು ರೈತರೇ ಭರಿಸಬೇಕಂತ ಏನು ಆರ್ಡರ್ ಹಾಕಿದ್ದಾರೆ. ಇದರ ವಿರುದ್ಧ ಸ್ವಾಮಿ ಜಾರ್ಜ್ ಅವರೇ, ಈ ಮೂಲಕ ನಿಮಗೆ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ.
ನಮಗೇನು ವೈಜ್ಞಾನಿಕ ಬೆಲೆ ಸ್ವಾಮಿನಾಥನ್ ನೀವು ಮಾಡಿ ಸರ್ಕಾರ ಮಾಡಿದ ಸ್ವಾಮಿನಾಥನ್ ಆಯೋಗ ಏನ್ ಹೇಳ್ತಾರ, ಆ ಬೆಲೆ ನೀವು ನಮಗ್ ಕೊಡೋವರೆಗೂ ನೀವು ನಮಗ್ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾನೆ ಇರಬೇಕು. ರೈತನಿಗೆ ವೈಜ್ಞಾನಿಕ ಎಲ್ಲ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಕೊಡುವವರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾ ಇದೀವಿ. ಯಾಕೆ ಮಲ್ಟಿನ್ಯಾಷನಲ್ ಕಂಪನಿಗಳು ಬಂದು ಒಂದು ಬ್ರ್ಯಾಂಡ್ ಅನ್ನ ಇಟ್ಟರೆ ಅದಕ್ಕೊಂದು ಎಂ ಆರ್ ಪಿ ಅಂತ ಇರ್ತದೆ. ರೈತನ ನಿಮ್ಮ ಎಲುಬು ಕಾಸಿನ ಬೆಂಬಲ ಬೆಲೆ ಅಂತ ಹೇಳ್ತೀರಿ, ಆ ಬೆಂಬಲ ಬೆಲೆ ಇವತ್ತು ಯಾವ ರೈತನಿಗೆ ಸರಿಯಾದ ಪ್ರಮಾಣದಲ್ಲಿ ಸಿಕ್ಕಿದೆ? ಹಾಗಾಗಿ ಅಲ್ಲಿವರೆಗೂ ನೀವು ಮೂಲಭೂತ ಸೌಕರ್ಯಗಳಾದ ರಸ್ತೆ, ಸಹಾಯಧನದ ಯಂತ್ರೋಪಕರಣಗಳು, ವಿದ್ಯುತ್ತು ಇವನ್ನು ಮಾಡಲೇಬೇಕು. ಹಾಗಾಗಿ ಈ ಮೂಲಕ ನಾವು ಕೆ ಇ ಬಿ ಅಧಿಕಾರಿಗಳಿಗೂ ಏನು ಎಚ್ಚರಿಕೆ ಕೊಡ್ತಾ ಇದೀವಿ ಅಂದ್ರೆ, ನೀವು ನಮ್ಮ ಹಳ್ಳಿಗಳಿಗೆ ಬಂದು ಏನಾದ್ರೂ ಮೀಟರ್ ಕುಂಡ್ರಿಸ್ಲಿಕ್ಕೆ, ಆಧಾರ್ ಜೋಡಣೆ ಮಾಡ್ಲಿಕ್ಕೆ ಬಂದ್ರೆ ನಿಮ್ಮ ಮೀಟರ್ಗಳು ನಮ್ಮ ಚರಂಡಿಯಲ್ಲಿ ಬಿದ್ದಿರ್ತವೆ. ನೀವು ಸರ್ಕಾರಕ್ಕೆ ತಿಳಿಸ್ಬಿಡಿ, ರೈತರು ನಮಗೆ ಈಗ ಹೇಳಿದಾರೆ ಅಂತ ಹೇಳಿ. ನಾವು ಯಾವ ಕಾರಣಕ್ಕೂ ಇಲ್ಲಿ ಮೀಟರ್ನ ಅಳವಡಿಕೆ ಮಾಡ್ಲಿಕ್ಕೆ ಕೊಡಲ್ಲ, ಆಧಾರ್ ಕಾರ್ಡ್ ಜೋಡಣೆ ಮಾಡಕ್ಕೆ. ಈಗಾಗಲೇ ನೀವು ಎಲ್ಲೋ ನಿಮ್ಮ ಕಚೇರಿಯಲ್ಲಿ ಕುತ್ಕೊಂಡು ನಮ್ಮ ಲೈನ್ ಮ್ಯಾನ್ ಹತ್ರ ನೀವು ತಗೊಬಂದು ಆಧಾರ್ ಕಾರ್ಡ್ಗಳನ್ನ ಇಸ್ಕೊಂಡು ಜೋಡಣೆ ಮಾಡಿದಿರಿ. ಇನ್ನು ಮುಂದೆ ಅದಕ್ಕೆ ನಾವು ಅವಕಾಶ ಕೊಡಲ್ಲ. ನಾವು ಮತ್ತೆ ಬೋರ್ವೆಲ್ ಹೊಡೆಸಿದಾಗ ನಾವು ಲೈನ್ ಹಾಕೊಳ್ಳ್ರೆ ನೀವು ಅದನ್ನ ಯಾವ ಕಾರಣಕ್ಕೂ ತೆಗಿಬಾರ್ದು.
ಸಿರ್ಸಿಯ ಪರ್ಯಾಯ ಬಸ್ ನಿಲ್ದಾಣದಲ್ಲಿ ಬಿದ್ದಿರುವ ಹೊಂಡ ಗುಂಡಿಗಳನ್ನು ಮುಚ್ಚಿ ಅನುಕೂಲ ಮಾಡಿಕೊಡಬೇಕೆಂದು ಪ್ರಯಾಣಿಕರು ಆಗ್ರಹಿಸಿದ್ದಾರೆ. ನೂತನ ಬಸ್ ನಿಲ್ದಾಣದ ಕಾಮಗಾರಿ ಶುರುವಾಗಿದ್ದರಿಂದ ಅದರ ಪಕ್ಕದಲ್ಲಿಯೇ ಪರ್ಯಾಯವಾಗಿ ಬಸ್ ನಿಲ್ದಾಣ ಮಾಡಲಾಗಿದೆ. ಆದರೆ ಈ ನಿಲ್ದಾಣದಲ್ಲಿ ಯಾವುದೇ ಸೌಲಭ್ಯ ಇಲ್ಲದಿರುವುದರ ಜೊತೆಗೆ ನಿಲ್ದಾಣ ತುಂಬಾ ಹೊಂಡಗುಂಡಿಗಳು ತುಂಬಿ ಇಡೀ ಬಸ್ ನಿಲ್ದಾಣವೇ ಕೆಸರುಮಯವಾಗಿದೆ. ಇದರಿಂದ ಪ್ರಯಾಣಿಕರಿಗೆ ಬಸ್ ಹತ್ತಲು ರೇಜಿಗೆ ಹುಟ್ಟಿಸುತ್ತಿದ್ದು, ಬಸ್ ಒಳಗಡೆ ಕೂಡ ಕೆಸರುಮಯವಾಗುತ್ತಿದೆ. ವಯಸ್ಸಾದ ಪ್ರಯಾಣಿಕರಂತೂ ಇಲ್ಲಿಗೆ ಬರುವಂತಿಲ್ಲ, ಅಷ್ಟೊಂದು ಹೊಂಡಗುಂಡಿಗಳು ತುಂಬಿ ಬಸ್ ಹತ್ತುವಾಗ ಹೊಂಡಗುಂಡಿಗೆ ಸಿಲುಕಿ ಬಿದ್ದು ಮೃತಪಟ್ಟರೆ ಯಾರು ಜವಾಬ್ದಾರಿ ಎನ್ನುವ ಪ್ರಶ್ನೆ ಸಾರ್ವಜನಿಕರಿಗೆ ಎದುರಾಗಿದೆ. ಆದ್ದರಿಂದ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣ ಕಾರ್ಯಾರಂಭ ಮಾಡುವವರೆಗೂ ಈ ನಿಲ್ದಾಣದ ಹೊಂಡಗುಂಡಿ ಮುಚ್ಚಬೇಕೆಂದು ಆಗ್ರಹಿಸಲಾಗಿದೆ.
ತಾಲೂಕಿನ ಇಡಗುಂದಿ ವಿಶ್ವದರ್ಶನ ಪ್ರೌಢಶಾಲೆಯ ಸಹ ಶಿಕ್ಷಕ ಡಾಕ್ಟರ್ ನವೀನ್ ಕುಮಾರ್ ಎಜಿ, ಜೂಜಿನಬೈ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಸುರೇಶ್ ನಾಯ್ಕ್, ಕಣ್ಣಿಗೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪ್ರಭಾರಿ ಮುಖ್ಯ ಶಿಕ್ಷಕ ಶ್ರೀಕಾಂತ್ ವೈದ್ಯ, ಹೊಸಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪ್ರಭಾರಿ ಮುಖ್ಯ ಶಿಕ್ಷಕ ಗಾಯತ್ರಿ ಗದ್ದೆಮನೆ, ಉಮ್ಮಚ್ಗಿ ಪ್ರೌಢಶಾಲೆಯ ಸಹ ಶಿಕ್ಷಕ ವೀರಭದ್ರ ಎಂಬಟ್ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ತಿಳಿಸಿದ್ದಾರೆ. ನರೇಗಾ ಯೋಜನೆ, ತೆರಿಗೆ ಪರಿಷ್ಕರಣೆ, ವಸತಿ ಹಾಗೂ ಸ್ವಚ್ಛ ಭಾರತ್ ಮಿಷನ್ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಡಿ ಯಾವುದೇ ಕಾರಣ ಹೇಳದೆ ಅಭಿವೃದ್ಧಿಪಡಿಸಲು ಪ್ರತಿಯೊಬ್ಬರು ಶ್ರಮಿಸಬೇಕು ಎಂದು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸತೀಶ್ ಹೆಗಡೆ ಅವರು ಸೂಚನೆ ನೀಡಿದರು. ತಾಲೂಕಿನ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ನರೇಗಾ ಯೋಜನೆಯಡಿ ಮಾನವ ದಿನಗಳ ಸೃಜನೆ ಹಾಗೂ ಕಾಮಗಾರಿ ಪೂರ್ಣಗೊಳಿಸುವಿಕೆಯಲ್ಲಿ ವಿಳಂಬ ಮಾಡಬಾರದು, ಕಾಮಗಾರಿ ಕಡತಗಳು ನಿಗದಿತ ನಮೂನೆಯಲ್ಲಿರುವಂತೆ ಗಮನವಹಿಸಬೇಕು, ದಾಖಲೆಗಳು ಸರಿಯಾಗಿರಬೇಕು ಎಂದರು. ನರೇಗಾ ಅಭಿವೃದ್ಧಿ ಕುಂಠಿತವಾಗದಂತೆ ಎಚ್ಚರಿಕೆ ವಹಿಸಲು ಅಧಿಕಾರಿಗಳಿಗೆ ತಿಳಿಸಿದರು. ಹಾಗೂ ಪ್ರತಿಯೊಂದು ಪಂಚಾಯತ್ನ ಬಿಲ್ ಕಲೆಕ್ಟರ್ಗಳು ದಿನದಿಂದ ದಿನಕ್ಕೆ ಸಂಗ್ರಹಿಸುವ ತೆರಿಗೆ ಮೊತ್ತದ ಮಾಹಿತಿಯನ್ನು ದಿನವೂ ನೀಡಬೇಕು, ನೆಟ್ವರ್ಕ್ ಟವರ್ ವಸೂಲಾತಿ ನಿಗದಿತ ವೇಳೆಯಲ್ಲಿ ಪೂರ್ಣಗೊಳಿಸಬೇಕು ಎಂದರು. ಇನ್ನು ವಿವಿಧ ಯೋಜನೆಗಳಾದ ಜಲ್ ಜೀವನ್ ಮಿಷನ್, ಸ್ವಚ್ಛ ಭಾರತ್ ಮಿಷನ್ ದಣಿ ವೈಯಕ್ತಿಕ ಗೃಹ ಶೌಚಾಲಯಗಳ ನಿರ್ಮಾಣ ಹಾಗೂ ಆರ್ಥಿಕ ಪ್ರಗತಿ, ಘನತ್ಯಾಜ್ಯ ಘಟಕಗಳ ಪ್ರಗತಿ ಹಾಗೂ ನಿರ್ವಹಣೆ, ಬೂದು ನೀರು ನಿರ್ವಹಣಾ ಕಾಮಗಾರಿ ಕುರಿತು ಅಗತ್ಯ ಸಲಹೆ ಸೂಚನೆ ನೀಡಿದರು. ಅರಣ್ಯವಾಸಿಗಳ ಪರ ರಾಜ್ಯ ಸರ್ಕಾರ ಈ ಹಿಂದೆ ಪ್ರಕಟಿಸಿದ ನಿಲುವಿನೊಂದಿಗೆ ಅರಣ್ಯವಾಸಿಗಳ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕೆಂದು ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ್ ಅರಣ್ಯ ಸಚಿವರಿಗೆ ಆಗ್ರಹಿಸಿದ್ದಾರೆ.
ಸುಪ್ರೀಂ ಕೋರ್ಟ್ನಲ್ಲಿ ಎಂಟು ಪರಿಸರವಾದಿ ಸಂಘಟನೆಗಳು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿಯಲ್ಲಿ ತಿರಸ್ಕೃತವಾಗಿರುವಂಥ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸಿ ಆ ಕ್ಷೇತ್ರವನ್ನು ಅರಣ್ಯೀಕರಣ ಮಾಡಬೇಕೆಂಬ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯ ಅಂತಿಮ ವಿಚಾರಣೆ ಹಂತಕ್ಕೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಸ್ಪಷ್ಟವಾಗಿ ಕೇಳಿಕೊಳ್ಳುವ ವಿನಂತಿ ಏನಂತ ಹೇಳಿದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ಅರಣ್ಯವಾಸಿಗಳ ಮೂರು ಎಕರೆವರೆಗಿರುವಂಥ ಅರಣ್ಯವಾಸಿಗಳನ್ನ ಒಕ್ಕಲೆಬ್ಬಿಸುವುದಿಲ್ಲ ಎಂಬ ಸ್ಪಷ್ಟವಾದ ಒಂದು ಆದೇಶವನ್ನು, ತೀರ್ಮಾನವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಮಾರ್ಚ್ ಮೂರನೇ ತಾರೀಕಂದು ಎರಡು ಸಾವಿರದ ಹದಿನೈದರಂದು ಮೂರು ಎಕರೆ ಇರೋರನ್ನು ಒಕ್ಕಲೆಬ್ಬಿಸುವುದಿಲ್ಲ ಮತ್ತು ಕಂದಾಯ ಮತ್ತು ಅರಣ್ಯವಾಸಿಗಳಾಗಿ ಒತ್ತುವರಿಯ ಪ್ರಮಾಣ ಮೂರು ಎಕರೆಗೆ ನಿರ್ಬಂಧಿಸಿ ಪುನರ್ವಸತಿಯನ್ನು ನಾವು ಮಾಡ್ತೇವೆ, ಅವರನ್ನು ಒಕ್ಕಲೆಬ್ಬಿಸುವುದಿಲ್ಲ. ಮಂಜೂರಿಗೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಸಾಮಾಜಿಕ ನ್ಯಾಯದಲ್ಲಿ ನಾವು ಬದ್ಧತೆಯನ್ನು ಪ್ರಕಟಿಸಿದರು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರು ಸಹಿತ ಇತ್ತೀಚಿನ ದಿನಗಳಲ್ಲಿ ಮೂರು ಎಕರೆವರೆಗೆ ಇರುವಂಥ ಅರಣ್ಯವಾಸಿಗಳನ್ನು ಕಂದಾಯ ಪಟ್ಟ ಮತ್ತು ಅರಣ್ಯ ಒತ್ತುವರಿದಾರರಲ್ಲಿರುವಂಥ ಮೂರು ಎಕರೆ ಒಂದು ಕುಟುಂಬಕ್ಕೆ ಸೀಮಿತವಾಗಿ ಯಾವುದೇ ನಾವು ಕಾನೂನಾತ್ಮಕವಾಗಿ ಒಕ್ಕಲಿಸುವ ಪ್ರಕ್ರಿಯೆ ಜರುಗಿಸುವುದಿಲ್ಲ ಎಂಬ ಅಂಶವನ್ನು ಪ್ರಕಟಿಸಿದರು. ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟವಾಗಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಹಿಂದೆ ವಿಧಾನಸಭೆಯಲ್ಲಿ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಂಥ ಮೂರು ಎಕರೆಗೆ ಸೀಮಿತವಾಗಿರುವಂಥ ತೀರ್ಮಾನವನ್ನು ಮತ್ತು ಅರಣ್ಯ ಸಚಿವರು ಪುನಶ್ಚೇತನ ಮಾಡಿರುವಂಥ ಮೂರು ಎಕರೆಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಕ್ಕಲೆಬ್ಬಿಸುವುದಿಲ್ಲ, ರಕ್ಷಣೆಯನ್ನು ಕೊಡ್ತೇವೆ, ಬದಲಿ ವ್ಯವಸ್ಥೆಗಳನ್ನು ಮಾಡ್ತೇವೆ, ಒಂದು ಪ್ಯಾಕೇಜನ್ನು ಪ್ರಕಟಿಸ್ತೇವೆ ಹೇಳುವುದನ್ನು ಪ್ರ ಪ್ರಕಟಿಸಿದರು. ಈ ಅಂಶವನ್ನು ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂತ ಹೇಳಿ ನಾನು ಇವತ್ತು ಕರ್ನಾಟಕ ಸರ್ಕಾರದ ಸಚಿವರುಗಳಿಗೆ ಮನವಿಯನ್ನು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೇನೆ.
ಅರುಣೋದಯ ಸಂಸ್ಥೆಯವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಿಗಾಗಿ ನೀಡುತ್ತಿರುವ ಈ ಸಾಲಿನ ಪಾಂಡುರಂಗ ಪ್ರಶಸ್ತಿಗೆ ನಾರಾಯಣ ಬಿ ನಾಯ್ಕ್, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮನಬೈಲ್, ತಾಲೂಕು ಸಿರ್ಸಿ, ಮಹೇಶ್ ಎಂ ಅಡೆಮನೆ, ದೈಹಿಕ ಶಿಕ್ಷಕರು, ಮಾಧ್ಯಮಿಕ ಶಿಕ್ಷಣಾಲಯ ನೀರ್ನಳ್ಳಿ, ತಾಲೂಕು ಸಿರ್ಸಿ, ಶ್ರೀಮತಿ ಸುಧಾ ನಾರಾಯಣ ಭಂಡಾರಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕರ್ವಾ, ತಾಲೂಕು ಹೊನ್ನಾವರ ಹಾಗೂ ಸುಧಾಮ ರಾಮಕೃಷ್ಣ ಪೈ, ದೈಹಿಕ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ದೇವನಹಳ್ಳಿ, ತಾಲೂಕು ಸಿರ್ಸಿ ಇವರನ್ನು ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿಯನ್ನು ಸಿರ್ಸಿಯಲ್ಲಿ ದಿನಾಂಕ ಐದರಂದು ಶಿಕ್ಷಕರ ದಿನಾಚರಣೆಯ ಸಮಾರಂಭದಲ್ಲಿ ಪ್ರದಾನ ಮಾಡಲಾಗುತ್ತದೆ ಎಂದು ಅರುಣೋದಯ ಸಂಸ್ಥೆಯವರು ತಿಳಿಸಿದ್ದಾರೆ. ಯಲ್ಲಾಪುರ ತಾಲೂಕಿನ ಗುಂಡಿಗದ್ದೆ ಸಮೀಪ ಮಹಿಳೆಯೋರ್ವರಿಗೆ ಬಲಿಷ್ಠ ಗಾತ್ರದ ಚಿರತೆ ಪ್ರತ್ಯಕ್ಷವಾಗಿದೆ. ಬಿಜೆಪಿ ತಾಲೂಕಾ ಗ್ರಾಮೀಣ ಘಟಕದ ಅಧ್ಯಕ್ಷರಾಗಿರುವ ಉಷಾ ಹೆಗಡೆಯವರು ಬೈಕಿನಲ್ಲಿ ಯಲ್ಲಾಪುರದಿಂದ ಬರುತ್ತಿದ್ದ ಸಂದರ್ಭದಲ್ಲಿ ಚಿರತೆ ಅನತಿ ದೂರದಲ್ಲಿ ಪ್ರತ್ಯಕ್ಷವಾಗಿದೆ. ಚಿರತೆ ಬೈಕಿನ ದೀಪಕ್ಕೆ ರಸ್ತೆ ದಾಟಿ ಓಡಿ ಹೋಗಿದ್ದು ಅವರ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.